ಚಪ್ಪಾಳೆ.
ಅಭಿ,
ಮೊದಲ ಪ್ರಶ್ನೆ.
ಮೊದಲ ಪ್ರಶ್ನೆ ಇಬ್ಬರಿಗೂ, ಸೆಟ್ಟಲ್ಲಿ ಯಾವತ್ತಾರು ಒಬ್ರ ಮೇಲೆ ಒಬ್ರು ಪ್ರ್ಯಾಂಕ್ ಮಾಡಿದ್ದೀರಾ? ಎಸ್ಸಾ ನೋನಾ?
ಬಟ್ ಸೆಟಲ್ ಅಲ್ಲ, ಪ್ರಮೋಷನಲ್ ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ನನ್ನ ಪ್ರ್ಯಾಂಕ್ ಮಾಡಿ ಅಳಿಸ್ಬಿಟ್ಟಿದ್ದಾರೆ ಸಮರ್ಜಿತ್ ಅವರು. ಅದಕ್ಕೆ ಎಸ್.
ನಾನು ಆಕ್ಚುಲಿ ಪ್ರ್ಯಾಂಕ್ ಮಾಡಿಲ್ಲ, ಪ್ರ್ಯಾಂಕ್ ಆಗ್ತಾ ಇದೆ ಅಂತ ಹೇಳಿದ್, ನಾನು ಹೇಳೋದ್ ಮರ್ತೋಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಹಂಗೆ ಸೆಟ್ಟಲ್ಲಿ ಹಂಗೆ ಹಿಂಗೆ ಪ್ರ್ಯಾಂಕ್ ಇತ್ತು. ಬಟ್ ಒಂದ್ಸ ಮೈಕ್ ಕೊಟ್ಟಿರೋದಕ್ಕೆ ಒಂದ್ಸಲ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ಬೇಕು. ಆ, ಇಲ್ಲಿ ಬಂದಿರೋಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಈ ಕ್ರೌಡ್ ನಾನು ಈ ತರ ಈ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಿಜವಾಗ್ಲೂ. ಆ ಸೂಪರ್ ಆಗಿದೆ. ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರ್ಲಿ. ನಾವು ಯುವಕರು ಯುವಕರನ್ನ ಬೆಳೆಸ್ಬೇಕು, ನಮ್ ಕನ್ನಡಿಗರು ಕನ್ನಡಿಗರು ಬೆಳೆಸ್ಬೇಕು. ಏನಂತೀರಾ? ಒಂದ್ ಸಿನಿಮಾ ನೋಡಿ ಖಂಡಿತ ಎಲ್ರು ಮಜಾ ಮಾಡ್ತೀರಾ ಆಯ್ತಾ? Thank you.
Actually first college ಬಂತಂತೆ, ಆಮೇಲೆ ಇವ್ರನ್ನೆಲ್ಲ ನೋಡ್ಬಿಟ್ಟು ನವರಂಗ್ ಥಿಯೇಟರ್ ಆಮೇಲೆ ಕಟ್ಸಿದಂತೆ ಪಾಪ. ಇವರೆಲ್ಲ ನವರಂಗ್ ಥಿಯೇಟರ್ ಅಲ್ಲೇ ಅರ್ಧ ಬಿಸಿ ಇರ್ತಾರ ಅಲ್ವೇನ್ರೋ? ಏ ಹ್ಞೂ ಅನ್ರೋ, ಯಾಕಂದ್ರೆ ಕನ್ನಡ ಸಿನಿಮಾ ನೋಡ್ಬೇಕು, ಅದೆಲ್ಲ ಎಂಕರೇಜ್ ಮಾಡ್ತಿರೋದು ನೀವುಗಳೇ. ಸೊ ನಿಮ್ಗೆ ನಮ್ ಕಡೆಯಿಂದ ತುಂಬಾ ತುಂಬಾ thanks ಅಂತ ಹೇಳ್ತಾ ಈಗ ಮೇಡಮ್ ನೀವೊಂದೆರಡು ಮಾತಾಡ್ಬಿಡಿ, ನಮ್ಮ ಹುಡುಗರೆಲ್ಲ ಅವಾಗ್ಲಿಂದ ಪೀಡಿಸ್.
ಹೇಗಿದ್ದೀರಾ ಎಂ ಇ ಎಸ್? ಎಂ ಇ ಎಸ್ ಇಷ್ಟೇನಾ ಹವಾ ಇರೋದು? Thank you so much. ಇಷ್ಟೇ ಹುಮ್ಮಸ್ಸಿಂದ ಹೋಗಿ ಕನ್ನಡ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ವೀಕ್ಷಿಸಿ, ಎಸ್ಪೆಷಲಿ ನಮ್ಮ ಗೌರಿ ಚಿತ್ರವನ್ನ ಇಲ್ಲೇ ಪಕ್ಕದಲ್ಲಿ ನವರಂಗ್ ಥಿಯೇಟರ್ಗಾದ್ರೂ ಹೋಗ್ತೀರಾ ಅಥವಾ ಎಲ್ಲಿದೆಯೋ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾವನ್ನು ನೋಡಿ. ಇವತ್ತು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ. ಸೊ ನೀವೆಲ್ಲ ಕಾತುರದಿಂದ ಕಾಯ್ತಾ ಇರ್ತೀರಾ, ನನಗೆ ಅಷ್ಟೇ ಪ್ರೋತ್ಸಾಹ ಪ್ರೀತಿ ನೀಡಿದ್ದೀರಾ. Thank you so so much. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ಇವತ್ತು ಬಂದು ನಮ್ಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರ್ಬೇಕು, ಹೆಚ್ಚಾಗ್ಬೇಕು, ಹಿಂಗೆ ಇರೋದ್ ಬೇಡ, ಇನ್ನು ಹೆಚ್ಚಾಗ್ಬೇಕು. ನಾವು ನಿಮಗೆ ಮನೋರಂಜನೆ ಕೊಡ್ತೀವಿ, ನೀವು ನಮ್ಗೆ ಅಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. Thank you.
Most welcome. And yes, ಇನ್ನೊಂದು ಕ್ವಶನ್.
ನಿಮ್ ಕ್ಲೋಸ್ ಫ್ರೆಂಡ್ಸ್ ಏನಾದ್ರು ನಿಕ್ ನೇಮ್ ಇಂದ ಕರೀತಾರ ಇಬ್ರಿಗೂ? ಅದೇನದು?
ನನ್ನ ಎಲ್ಲರೂ ಸಮರ್ ಅಂತಾನೆ ಕರೀತಾರೆ ಆಕ್ಚುಲಿ.
ನಾನು ಅಂತ ಕರೀತಾರೆ, ಸ್ಯಾಮ್ ಅಂತ ಕರೀತಾರೆ. ಈಗ ನನ್ನ ಈಗ ನನ್ನ ಸ್ಯಾಮ್ ಅಂತ ಕರೆದ್ರು ಬೇಜಾರಿಲ್ಲ, ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಹೆಸರು ಸಮಂತ.
Okay, next question.
ಅಕ್ಕಪಕ್ಕ ಯಾರು ಇಲ್ಲದೆ ಇದ್ದಾಗ ಖುಷಿಯಾಗಿ ಡ್ಯಾನ್ಸ್ ಮಾಡುವಾಗ ಯಾರ್ಯಾರು ನೋಡಿರೋ ಇನ್ಸಿಡೆಂಟ್ ಇದೆಯಾ?
ಅದು ಖುಷಿಯಾಗಲ್ಲ ಕಣೋ, ಒಬ್ರೇ ಇದ್ದಾಗ ಹುಚ್ಚುಚ್ಚಂಗ್ ಡ್ಯಾನ್ಸ್ ಮಾಡ್ತಿರ್ತೀರಲ್ಲ, ಅದನ್ನ ನೋಡಿದ್ರ ಅಂತ ಕೇಳ್ಬೇಕು. ಅದನ್ನ ಯಾರಾದ್ರೂ ನೋಡಿದಾರ? ನೋಡಿದಾರಾ ಇಬ್ರಿಗೂ? ಯಾವಾಗ, ಎಲ್ಲಿ, ಯಾರು?
ಅಪ್ಪು ಸಾಂಗ್ ಪ್ಲೇ ಆದಾಗ ಎಲ್ಲರೂ ಹುಚ್ಚದಾಗೆ ಡ್ಯಾನ್ಸ್ ಮಾಡೋದು ಆ, ತಾನೇ? ಏನ್ ಹೇಳ್ತೀರಾ? ಆ? ಎಲ್ರು ನೋಡಿರ್ತಾರೆ. ನಾನೇನ್ ನಾನೇನು ರೂಮಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡಲ್ಲ, ಎಲ್ಲಾ ಕಡೆ ಡ್ಯಾನ್ಸ್ ಮಾಡ್ತಾ ಇದ್ದೆ.
ನನಗೆ ನೃತ್ಯ ಅಂದ್ರೆ ಬಹಳ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಎಲ್ಲೇ ನನ್ಗೆ ಎಸ್ಪೆಷಲಿ ಟಮಟೆ ಸದ್ದೆಲ್ಲಾದ್ರೂ ಕೇಳಿಸ್ದಾಗ, ಗಣೇಶ ಹಬ್ಬ ಬಂದಾಗ, ನಂಗೊಂದು ಆಸೆ ಇತ್ತು, ಗಣೇಶ ಹಬ್ಬ ಬಂದಾಗ ಆ ಟಮಟೆ ಸದ್ದಿಗೆ ಟಪಾಂಗುಚಿ ಆಡ್ತಾ ಹೋಗಿ ವಿಸರ್ಜನೆ ಮಾಡ್ಬೇಕು ಅಂತ. ಆಸೆನ ನನ್ಸ್ ಕೂಡ ಮಾಡ್ಕೊಂಡ್ಬಿಟ್ಟಿದೀನಿ. ಆದ್ರೆ ಒಂದು ಗೇಟೆಡ್ ಕಮ್ಯುನಿಟಿಯಲ್ಲಿ. ಸೊ ಅವಾಗ ಎಲ್ಲರೂ ಸ್ವಲ್ಪ ನೋಡಿದ್ದಾರೆ. ಇಲ್ಲ ಅಂದ್ರೂ ಮದ್ ಮಧ್ಯದಲ್ಲಿ ಎಲ್ಲಾದ್ರೂ ಮ್ಯೂಸಿಕ್ ಕೇಳಿಸಿದಾಗ ಗ್ರೂವ್ ಮಾಡ್ತಿರ್ಬೇಕಾದ್ರೆ ನೋಡಿರೋ ಸಿಚುವೇಶನ್ಸ್ ಇದೆ.
ಸರಿ, ನೈಸ್. ನೆಕ್ಸ್ಟ್.
ನನ್ನ ಕ್ವಶನ್ ಇಬ್ರಿಗೂ. ನಾನು ಹೇಗೆ ಅಂದ್ರೆ, ಎಲ್ಲರೂ ಆಡ್ಬೇಕಾದ್ರೆ ಅವ್ರ ಜೊತೆ ಸೇರ್ಕೊಂಡು ಆಡ್ತೀನಿ. ಆದ್ರೆ ಅವ್ರು ಸ್ಟಾಪ್ ಮಾಡಿದ ತಕ್ಷಣ ನಾನು ಕಾನ್ಶಿಯಸ್ ಆಗಿ ಸ್ಟಾಪ್ ಮಾಡ್ತೀನಿ. ಸೊ ನಾನು ಪ್ರೈವೇಟ್ ಆಗಿ ಬಾತ್ರೂಮ್ ಅಲ್ಲಿ ಆಡಕ್ಕೆ ಇಷ್ಟಪಡ್ತೀನಿ. ನೀವಿಬ್ರು ನನ್ನ ತರನೇ ಬಾತ್ರೂಮ್ ಅಲ್ಲಿ ಆಡಕ್ಕೆ ಇಷ್ಟಪಡ್ತೀರಾ, ಇಲ್ಲ ಎಲ್ಲರೂ
ಬಾತ್ರೂಮ್ ಅಲ್ಲಿ ಯಾವುದು? ಅದೇ ಯಾವ ಹಾಡು?
ಅವ್ರಿಗಿಷ್ಟ ಬಂದಿದಾಗ?
ಲೋ, ನೀನ್ ಯಾವ್ದು ಆಡ್ತೀಯ? ಯಾರು ಕೇಳಿಸ್ಕೊಳಕ್ ಆಗದೆ ಇರೋದು ಆಡ್ತಿದ್ದಾನೆ. ಇರ್ಲಿ, ನಿಮ್ದೇನಾದ್ರೂ ಆತರ ಎಕ್ಸ್ಪೀರಿಯನ್ಸ್ ಇದೆಯಾ?
ನಾನು ಖಂಡಿತವಾಗ್ಲೂ ಬಾತ್ರೂಮ್ ಸಿಂಗರೇ. ಯಾಕಂದ್ರೆ ಬಾತ್ರೂಮ್ ಅಲ್ಲಿ ಮಾತ್ರ ಆ ರಿವರ್ಬ್, ಆ ಎಕೋ ಜೊತೆ ನಮಗ್ ನಾವು ಓ ವಾವ್ what a singer ಅಂತ ಅನಿಸ್ತಾ ಇರುತ್ತೆ. ಬಟ್ ಅದನ್ನೇ ಆಚೆ ಬಂದು ಫೋನ್ ಅಲ್ಲಿ ರೆಕಾರ್ಡ್ ಮಾಡಿ ಕೇಳಿಸ್ಕೊಂಡಾಗ ಇಷ್ಟು ಕೆಟ್ಟದಾಗಿದೆ ವಾಯ್ಸ್ ಅಂತ ಗೊತ್ತಾಗುತ್ತೆ. ಬಟ್ ಸಮರ್ ಮಾತ್ರ ನಿಜವಾಗ್ಲೂ ಬಾತ್ರೂಮ್ ಸಿಂಗರ್ ಅಲ್ವೇ ಅಲ್ಲ, is a very great singer. ಇವತ್ತು ನೀವೆಲ್ಲರೂ ಸೇರಿ ಅವ್ನ ಕೈಲಿ ಒಂದು ಹಾಡು ಹಾಡಿಸ್ಬೇಕು, ಯಾಕಂದ್ರೆ ನಮ್ಮ ಮೂವಿಲಿ ಕೂಡ ಒಂದ್ ಹಾಡು ಹಾಡಿದಾನೆ. ಸೊ ನನ್ನ ರಿಕ್ವೆಸ್ಟ್, ನೀವು ಒಂದೆರಡು ಸಾಲ ಹಾಡ್ಬೇಕು.
ನಿಜವಾಗ್ಲೂ ನಂಗೇನ್ ಟ್ರೈನಿಂಗ್ ಇಲ್ಲ, ಸೊ ಚೂರು ಕ್ಷಮಿಸ್ಬಿಡಿ. ಹುಡುಗಿ ಹುಡುಗಿ ನಿನ್ನ ಕಂಡಾಗ ನನ್ನೇ ಮರೆತೆ ನಾನೀಗ, ಮನಸ್ಸು ಮನಸ್ಸು ಮೆಚ್ಚಿಕೊಂಡಾಗ ನಾನೇ ಇಲ್ಲ ನನಗೀಗ.
ನೀನು ಬಲು ನಡೆಯುವಾಗ ಬೇಡ ಅಂದ್ರ ಓಕೆ, ಸಾರಿ ಸಾರಿ, ಸುಮ್ಮನೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ಓಕೆ, ಬಟ್ ಹುಡುಗಿರೆಲ್ಲ ಕೂತ್ಕೊಳ್ಳಿ. ನಾನು ಹೇಳಿದ್ರೆ ತಂಗಿ ಬಂದ್ಬಿಟ್ಟು ತಗೊಂಡೋದಲ್ಲ, ನೋ, ಅದಕ್ಕೊಂದು ಚಾನ್ಸ್ ಇದೆ ಸಪ್ರೇಟ್ ಆಗಿ. ಬಟ್ ಓಕೆ, ಈಗ ಕ್ವಶನ್ ಅಂಡ್ ಆನ್ಸರ್ ಮುಗೀತು. ಈಗ ಎಸ್ ನೋ ಬೋರ್ಡ್ ಕೊಟ್ಬಿಡಿ, ಕೊಡಿ. ಎಸ್.